ಯಾರೇ ಭೀಮಾ, ಓಲ್ಡ್ ಮಖನ, ಕರಡಿ, ಕಾಂತಿ, ಭುವನೇಶ್ವರಿ, ಬೀಟಮ್ಮ ಮತ್ತು ಟೀಮ್, ತಣ್ಣೀರು, ಕ್ಯಾಪ್ಟನ್ ಸೀಗೆ, ಗುಂಡ, ಭೈರ. ಮಲೆನಾಡಿನ ಕಾಡಾನೆಗಳ ಹೆಸರುಗಳನ್ನ ಹೇಗಿಡ್ತಾರೆ ಗೊತ್ತಾ? ಕಾಡಾನೆಗಳು ಮತ್ತು ಮಾನವ ಸಂಘರ್ಷ ಹಾಸನ ಜಿಲ್ಲೆಯಲ್ಲಿ ಎಲ್ಲೆ ಮೀರಿದ ವಿಷಯಗಳು. ಈವರೆಗೂ ಎಂಬತ್ತಕ್ಕೂ ಹೆಚ್ಚು ಜನರು ಕಾಡಾನೆ ದಾಳಿಗೆ ಬಲಿಯಾದ್ರೆ ಮನುಷ್ಯರ ಅಟ್ಟಹಾಸಕ್ಕೆ ಮೂವತ್ತಕ್ಕೂ ಹೆಚ್ಚು ಕಾಡಾನೆಗಳು ಇನ್ನಿಲ್ಲವಾಗಿವೆ. ಈ ಎಲ್ಲದರ ಮಧ್ಯೆ ಕಾಡಾನೆಗಳನ್ನ ಗುರುತಿಸಲು ಅರಣ್ಯ ಇಲಾಖೆ ಅಥವಾ ಸ್ಥಳೀಯರು ಇಟ್ಟಿರುವ ಹೆಸರುಗಳು ಸುದ್ದಿ ಓದುಗರಿಗೆ ಕೆಲವೊಮ್ಮೆ ಆಶ್ಚರ್ಯಕರ. ಇತ್ತೀಚೆಗೆ ಕರಡಿ ಎಂಬ ಹೆಸರಿನ ಆನೆ ಬಗ್ಗೆ ಸುದ್ದಿಯಾಯಿತು. ಕೆಲ ವೀಕ್ಷಕರು ಈ Hassan News ಅಡ್ಮಿನ್ಗೆ ಬುದ್ಧಿ ಇಲ್ಲವೇ, ಇದು ಆನೆ ಇಲ್ಲವೇ ಕರಡಿ ಎಂದು ಹಾಕಿದ್ದಾರೆ ಎಂದು ಕಾಮೆಂಟ್ ಮಾಡಿದ್ದರು. ಈ ಸುದ್ದಿ ಮುಗಿಸೋ ಮೊದಲು ಮಲೆನಾಡಿನಲ್ಲಿ ಈಗಿರುವ ಆನೆಗಳ ವೈವಿಧ್ಯಮಯ ಹೆಸರುಗಳನ್ನ ಕೇಳ್ಬಿಡಿ. ಭೀಮಾ, ಓಲ್ಡ್ ಮಕ್ನ, ನ್ಯೂ ಮಕಾನ, ಕರಡಿ, Kanti, Bhuvaneshwari, Beetamma, Beetamma one, Beetamma two one groups, old belt, Tanneeru, Vishranth, mountain, captain, Seege, pencil Kore, Chota Bheem, Adaka Badaka, Gunda Bhaira, Gumma, Mattur, Stalin ಹೀಗೆ ಅನೇಕ ಹೆಸರುಗಳಿವೆ. ನೀವು ಮಲೆನಾಡಿಗರಾದ್ರೆ ನಿಮ್ಮ ಸುತ್ತಮುತ್ತಲಿನ ಆನೆಗಳ ಅಡ್ಡ ಹೆಸರು ಕಮೆಂಟ್ ಮಾಡಿ. ಕಾಡಾನೆಗಳ ಚಲನವಲನ ಹಾಗೂ ಅದರ ಆಕಾರ, ಬಣ್ಣ, ಎತ್ತರ, ಕೋರೆ, ನಡವಳಿಕೆಗಳ ಆಧಾರದಲ್ಲಿ ಹೆಸರಿಡಲಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಕಾಡಾನೆಗಳಿಗೆ ಕಾಲರ್ ಐಡಿ ಹಾಕುವ ಹಾಗೂ ಹಿಡಿಯುವ ಕಾರ್ಯಾಚರಣೆ, ಕಾಡಾನೆಗಳ ಮೂಲ ವಾಸಸ್ಥಾನ, ಏಕಾಂಗಿಯಾಗಿ ಸಂಚರಿಸುವ, ಅತಿ ದಾಂಧಲೆ ನಡೆಸುವ ಹಾಗೂ ಅತಿ ಚುರುಕಾಗಿರುವ ಹಾಗೂ ವಿವಿಧ ಗುಂಪುಗಳ ನಾಯಕತ್ವವನ್ನು ವಹಿಸುವ ಹಾಗೂ ಕಾಡಾನೆಗಳ ಆಕಾರದ ಆಧಾರದಲ್ಲಿ ಹಲವು ಕಾಡಾನೆಗಳಿಗೆ ಹೆಸರಿಡಲಾಗಿದೆ ಎನ್ನಲಾಗುತ್ತದೆ. ಭೀಮ ಅತಿ ಬಲಿಷ್ಠವಾದ ಗಂಡಾನೆ ಭೀಮ ಏಕಾಂಗಿಯಾಗಿ ಸಂಚರಿಸುತ್ತದೆ. ಎತ್ತರ ಹಾಗೂ ಗಾತ್ರವನ್ನ ಆಧರಿಸಿ ಭೀಮ ಎಂದು ನಾಮಕರಣ ಮಾಡಲಾಗಿತ್ತು. ಇದರ ಬದಲಿಗೆ ತೀವ್ರವಾದ ಗಾಯವಾದ ಸಂದರ್ಭದಲ್ಲಿ ಚಿಕಿತ್ಸೆ ನೀಡಲು ಹಿಡಿಯುವ ಸಮಯದಲ್ಲಿ ಅರಣ್ಯ ಇಲಾಖೆಯ ಶಾರ್ಪ್ ಶೂಟರ್ ವೆಂಕಟೇಶ್ ಅವರನ್ನ ಕೊಂದಿತ್ತು. ಮಲೆನಾಡು ಭಾಗದಲ್ಲಿ ಒಟ್ಟು ಹತ್ತು ಜನರನ್ನ ಕೊಂದಿದ್ದ ಭೀಮನನ್ನ ಹಿಡಿದು ಸ್ಥಳಾಂತರಿಸಲಾಗಿತ್ತು. ನಂತರ ಮಂಡ್ಯದಲ್ಲಿ ಇಬ್ಬರನ್ನ ಹತ್ಯೆ ಮಾಡಿತ್ತು. ಇದನ್ನ ಸೆರೆ ಹಿಡಿದು ಶಿಬಿರದಲ್ಲಿಟ್ಟು ಪಳಗಿಸಲಾಗಿದೆ. ಓಲ್ಡ್ ಮಖನ ಈ ಕಾಡಾನೆ ಒಂಟಿ ಮನೆಗಳ ಮೇಲೆ ನಿರಂತರವಾಗಿ ದಾಳಿ ನಡೆಸುತ್ತಿತ್ತು. ಅಕ್ಕಿ ತಿನ್ನುವುದು, ಸೊಂಡಲಿನಿಂದ ಮನೆಗಳ ಪದಾರ್ಥಗಳನ್ನ ಎಳೆದು ದಾಂಧಲೆ ಮಾಡುತ್ತಿತ್ತು. ಇದನ್ನ ಹಿಡಿದು ಸ್ಥಳಾಂತರಿಸಲಾಗಿದೆ. ನ್ಯೂ ಮಖನ ಓಲ್ಡ್ ಮಖನ ಸ್ಥಳಾಂತರ ಮಾಡಿದ ನಂತರ ಮತ್ತೊಂದು ಕಾಡಾನೆ ಇದೇ ಸ್ಥಳದಲ್ಲಿ ದಾಂಧಲೆ ನಡೆಸುತ್ತಿತ್ತು. ಅರಣ್ಯ ಇಲಾಖೆ ಈ ಆನೆಗೆ ನ್ಯೂ ಮಖನ ಎಂದು ಹೆಸರಿಟ್ಟಿದೆ. ಕರಡಿ ತುಸು ಕಪ್ಪಗಿದ್ದು ಕರಡಿ ರೀತಿ ವರ್ತಿಸುವುದರಿಂದ ಈ ಕಾಡಾನೆಗೆ ಕರಡಿ ಎಂದು ಹೆಸರಿಡಲಾಗಿದೆ. ಇಬ್ಬರನ್ನ ಕೊಂದಿದೆ. ಇತ್ತೀಚೆಗೆ ಒಬ್ಬರು ಪಾರಾಗಿದ್ದರು.
ಇನ್ನು ಕಾಂತಿ, ಅತಿ ಸುಂದರವಾಗಿ ಪ್ರಜ್ವಲಿಸುತ್ತಿದ್ದ ಹೆಣ್ಣು ಕಾಡಾನೆಗೆ ಅರಣ್ಯ ಇಲಾಖೆ ಕಾಂತಿ ಎಂದು ಹೆಸರಿಟ್ಟಿದೆ. ಹೆಣ್ಣಾನೆಯಾದರೂ ಕಾಡಾನೆಗಳ ತಂಡವನ್ನ ಲೀಡ್ ಮಾಡುತ್ತಿತ್ತು. ಕಾಂತಿ ಕಾಡಾನೆಗೆ ಕಾಲರ್ ಐಡಿ ಹಾಕಿದ ಕೆಲವು ತಿಂಗಳುಗಳ ನಂತರ ಮೃತಪಟ್ಟಿತ್ತು. ಭುವನೇಶ್ವರಿ, ಕನ್ನಡ ರಾಜ್ಯೋತ್ಸವ ದಿನ ಈ ಹೆಣ್ಣಾನೆಗೆ ಅರಣ್ಯ ಇಲಾಖೆ ಕಾಲರ್ ಐಡಿ ಅಳವಡಿಸಿದ್ದರಿಂದ ಭುವನೇಶ್ವರಿ ಎಂಬ ಹೆಸರನ್ನ ಇಡಲಾಗಿದೆ. ಬೀಟಮ್ಮ ಒಂದು ಮತ್ತು ಎರಡು. ಸಕಲೇಶಪುರ ತಾಲೂಕು ಹಾಲೇಬೇಲೂರಿನ ಬೀಟಮ್ಮ ದೇವಸ್ಥಾನದ ಸಮೀಪ ಅರಣ್ಯ ಇಲಾಖೆ ಎರಡು ಕಾಡಾನೆಗಳಿಗೆ ಕಾಲರ್ ಐಡಿಯನ್ನ ಅಳವಡಿಸಿದ ಹಿನ್ನೆಲೆಯಲ್ಲಿ ಈ ಕಾಡಾನೆಗೆ ಬೀಟಮ್ಮ ಒನ್ ಮತ್ತು ಬೀಟಮ್ಮ ಟೂ ಎಂದು ಹೆಸರಿಡಲಾಗಿದೆ. ಓಲ್ಡ್ ಬೆಲ್ಟ್, ಪ್ರಥಮವಾಗಿ ಈ ಹೆಣ್ಣು ಕಾಡಾನೆಗೆ ಅರಣ್ಯ ಇಲಾಖೆ ಕಾಲರ್ ಐಡಿ ಅಳವಡಿಸಿದ್ದು, ಈ ಹಿನ್ನೆಲೆಯಲ್ಲಿ ಓಲ್ಡ್ ಬೆಲ್ಟ್ ಎಂದು ಹೆಸರಿಟ್ಟಿದೆ. ತಣ್ಣೀರು, ಈ ಕಾಡಾನೆ ಶಾಂತಿಯುತವಾಗಿ ಇರುತ್ತಿದ್ದರಿಂದ ತಣ್ಣೀರು ಎಂದು ಹೆಸರಿಡಲಾಗಿತ್ತು. ವಿಕ್ರಾಂತ್, ಅತ್ಯಂತ ಚುರುಕಾಗಿರುವ ಈ ಆನೆ ಅತ್ಯಂತ ಬಲಿಷ್ಠವಾಗಿದೆ. ಪಾದರಸದಂತೆ ಸಂಚಾರ ಮಾಡುವುದರಿಂದ ಈ ಕಾಡಾನೆಗೆ ಅರಣ್ಯ ಇಲಾಖೆ ವಿಕ್ರಾಂತ್ ಎಂಬ ಹೆಸರಿಟ್ಟಿದೆ. ಈ ಕಾಡಾನೆ ಕಾಫಿ ತೋಟದಲ್ಲಿ ಗಿಡಕ್ಕೆ ಹಾಕುವ ಸುಣ್ಣವನ್ನ ಸಹ ಮೈಮೇಲೆ ಹಾಕಿಕೊಂಡು ಸಂಚರಿಸುತ್ತದೆ. ಮೌಂಟೇನ್ ಭೀಷ್ಮ, ಇಪ್ಪತ್ತು ವರ್ಷಗಳ ಹಿಂದೆ ಈ ಆನೆ ಪರ್ವತದ ಬಳಿ ಕಾಣಿಸಿಕೊಂಡಿದ್ದರಿಂದ ಮೌಂಟೇನ್ ಎಂದು ಕರೆಯಲಾಗುತ್ತಿದೆ. ಪ್ರಸ್ತುತ ಅರಣ್ಯ ಇಲಾಖೆಯ ಶಿಬಿರದಲ್ಲಿದ್ದು, ಇದೀಗ ಈ ಕಾಡಾನೆಗೆ ಭೀಷ್ಮ ಎಂದು ಅರಣ್ಯ ಇಲಾಖೆ ಮರು ನಾಮಕರಣ ಮಾಡಿದೆ. ಕ್ಯಾಪ್ಟನ್, ಕಾಡಾನೆಗಳ ಗುಂಪಿನ ನಾಯಕತ್ವವನ್ನ ಈ ಕಾಡಾನೆ ವಹಿಸಿಕೊಂಡಿರುವುದರಿಂದ ಕ್ಯಾಪ್ಟನ್ ಎಂದು ಹೆಸರಿಡಲಾಗಿದೆ. ಹಾಸನದ ಸೀಗೆ ಗುಡ್ಡದಲ್ಲಿ ಕಾಣಿಸಿಕೊಂಡ ಈ ಗಂಡು ಕಾಡಾನೆಗೆ ಸೀಗೆ ಎಂದು ಕರೆಯಲಾಗುತ್ತದೆ. ಪೆನ್ಸಿಲ್ ಕೋರೆ, ಈ ಗಂಡಾನೆಗೆ ಪೆನ್ಸಿಲ್ನಂತೆ ಚೂಪು ಕೋರೆ ಇರುವುದರಿಂದ ಅರಣ್ಯ ಇಲಾಖೆ ಈ ಕಾಡಾನೆಗೆ ಪೆನ್ಸಿಲ್ ಕೋರೆ ಎಂಬ ಹೆಸರನ್ನ ಇಟ್ಟಿದೆ. ಚೋಟಾ ಭೀಮ್, ಈ ಗಂಡು ಕಾಡಾನೆ ಚಿಕ್ಕ ವಯಸ್ಸಿನದ್ದಾಗಿರುವುದರಿಂದ ಈ ಕಾಡಾನೆಗೆ ಚೋಟಾ ಭೀಮ್ ಎಂದು ನಾಮಕರಣ ಮಾಡಲಾಗಿದೆ. ಅಡಕ ಬಡಕ, ಕಾಡಾನೆಯ ಕೋರೆಗಳು ಸಮಾನವಾಗಿ ಇರದೆ ಒಂದು ಉದ್ದ ಮತ್ತೊಂದು ಗಿಡ್ಡ ಇರುವುದರಿಂದ ಈ ಕಾಡಾನೆಯನ್ನ ಅಡಕ ಬಡಕ ಎಂಬ ಅರಣ್ಯ ಇಲಾಖೆ ಹೆಸರಿಟ್ಟಿದೆ. ಸ್ಟಾಲಿನ್, ಕೊಡಗು ಭಾಗದ ಈ ಕಾಡಾನೆ ಸಕಲೇಶಪುರ ಪ್ರದೇಶದಲ್ಲಿ ಅಪರೂಪಕ್ಕೆ ಕಂಡುಬರುತ್ತದೆ. ಸ್ವಭಾವದಲ್ಲಿ ಕೋಪಿಷ್ಟವಾಗಿದೆ. ಈ ಕಾಡಾನೆಗೆ ಸಾರ್ವಜನಿಕರು ಸ್ಟಾಲಿನ್ ಎಂದು ಹೆಸರಿಸಿದರು. ನೋಡಲು ವಿಕಾರವಾಗಿರುವ ಕಾಡಾನೆಗೆ ಗುಮ್ಮ ಎಂದು ಹೆಸರಿಡಲಾಗಿದೆ. ಮೂಡುಗೆರೆ ಬಾರ್ಡರ್ನಲ್ಲಿ ಕಂಡುಬರುವ ಒಂದು ಕಾಡಾನೆಗೆ ಬೈರ ಎನ್ನುತ್ತಾರೆ, ಮತ್ತೊಂದು ಎಂಬ ಹೆಸರಿನ ಕಾಡಾನೆಗೆ ಇದೆ. ಮೂಡುಗೆರೆ ಬಾರ್ಡರ್ನಲ್ಲಿ ಕಂಡುಬರುವ ಒಂದು ಕಾಡಾನೆಗೆ ಬೈರ ಎನ್ನುತ್ತಾರೆ, ಮತ್ತೂರು ಎಂಬ ಹೆಸರಿನ ಕಾಡಾನೆ ಇದೆ. ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಎಂಬತ್ತಕ್ಕೂ ಹೆಚ್ಚು ಕಾಡಾನೆಗಳು ವಿವಿಧೆಡೆ ಸಂಚರಿಸುತ್ತಿದ್ದು, ಕೆಲವೇ ಕೆಲವು ಬಲಶಾಲಿಯಾದ ಗುಂಪುಗಳ ನಾಯಕತ್ವ ವಹಿಸುವ ಹಾಗೂ ಪುಂಡ ಕಾಡಾನೆಗಳಿಗೆ ಮಾತ್ರ ಅರಣ್ಯ ಇಲಾಖೆ ನಾಮಕರಣ ಮಾಡಿದೆ. ಕಾಡಾನೆಗಳ ವರ್ತನೆ, ಆಕಾರ, ಪತ್ತೆಯಾದ ಸ್ಥಳದ ಆಧಾರದ ಮೇಲೆ ಕಾಡಾನೆಗಳಿಗೆ ಹೆಸರನ್ನ ಇಡಲಾಗುತ್ತದೆ. ಕಾಡಾನೆಗಳು ಸಾಮಾನ್ಯವಾಗಿ ಒಂದೇ ಒಂದು ಕಡೆ ಇರುವುದಿಲ್ಲ. ನಾಮಕರಣ ಮಾಡುವುದರಿಂದ ಗುಂಪನ್ನ ಗುರುತಿಸಲು ಸಹಾಯವಾಗುತ್ತದೆ.
ಇದು ಸಕಲೇಶಪುರ ಅರಣ್ಯ ಇಲಾಖೆ ಪ್ರಕಟಣೆ. ಗುಡ್ಬೆಟ್ ಎಸ್ಟೇಟ್ ಪಕ್ಕದ ಪಿಂಟೋ ತೋಟದಲ್ಲಿ ಒಂಟಿ ಕಾಡಾನೆಯೊಂದು ಕಂಡು ಬಂದಿದೆ. ಗ್ರಾಮಸ್ಥರು ಅತಿ ಎಚ್ಚರಿಕೆಯಿಂದ ಇರಬೇಕಾಗಿ ವಿನಂತಿ.